ಕೂಡ ಮಾಡಬಹುದಾಗಿತ್ತು. ವಿಕ್ಟರಿ ಗೋಲ್ಡ್ ಮಾಲೀಕರು ಹಾಗೆ ಕಿರಿಕ್ ಕ್ರಿಕೆಟರ್ಸ್ ನ ಆಟಗಾರರು ಕೂಡ ಹೌದು. ಆಮೀನ್ ಹೊಯ್ಸಳ ಕಪ್ ನಾಣ್ಯ ಚಿಮ್ಮುಕಿಯನ್ನ ನೆರವೇರಿಸಿಕೊಟ್ಟು ಅವರಿಗೆ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ತಿಳಿಸ. ಅಲ್ಲಿ ಬ್ಯಾಟರ್ಸ್ ಗಳು ಬನ್ನಿ ಸರ್. ಡಿ ಎಸ್ ಪಿ ಬಂಗಾರಪೇಟೆ ನೋಡಿ, ನೀವು ಈ ರೀತಿ ಟೈಮ್ ವೇಸ್ಟ್ ಮಾಡಿದ್ರೆ ಮುಂದೆ ಕೂಡ ನಾವು ಆತ್ಮೀಯತೆಯಲ್ಲಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಂಜು ಕೆರಸಮಂಗಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಆರಂಭಿಕ ಹಂತದ ಅಗ್ರ ಕ್ರಮಾಂಕದ ಬೆರಸಿನ ಬರಸಿನ ದಾಟಿಗಾರ ಎಂಟ್ರಿ ಆಗ್ತಾ ಇದೆ. ನೋಡಿ, ಕಾಲಹರಣವನ್ನು ಮಾಡಬೇಡಿ, ದಯಮಾಡಿ ತಿಳಿಸ್ತಾ ಇದ್ದಾವೆ. ಅತಿಥಿ ಅಭ್ಯಾಗತರು ಶುಭ ಹಾರೈಕೆಯನ್ನು ತಿಳಿಸ್ತಾ ಇದ್ದಾರೆ. ಡಿಎಸ್ಪಿ ಬಂಗಾರಪೇಟೆ ಹಾಗೂ ಎಂಸಿಪಿ ಕೋಲಾರ ತಂಡಗಳು ಈಗಾಗಲೇ ಫೋಟೋ ಸೆಷನ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದೆ. ಮೂರು ದಿನಗಳ ಕಾಲ ಸಾಗಿ ಬಂದಂತಹ ಹಗಲಿನ ಪ್ರತಿಷ್ಠಿತ ಕ್ರಿಕೆಟ್ ಪಂದ್ಯಾಟ ಹೊಯ್ಸಳ ಕಪ್ ಎರಡು ಸಾವಿರದ ಇಪ್ಪತ್ತ ಆರು ಎರಡನೇ ಸೆಮಿಫೈನಲ್ ಟಾಸ್ ಪ್ರಕ್ರಿಯೆ. ಟೈಲ್ ಮತ್ತು ಕಾಲಿದೆ. ಯಶಸ್ಸಿನ ಹೊಯ್ಸಳ ಕಪ್ ನಂಗಲಿಯ ಪಂದ್ಯಾಟ ಮುಕ್ತಾಯವನ್ನ ಕಾಣುತ್ತೆ. ಯಶಸ್ಸಿನ ಮುಖೇನವಾಗಿ, ದಾಖಲೆಗಳ ಮುಖೇನವಾಗಿ ಸ್ವರ್ಣಾಕ್ಷರಗಳಲ್ಲಿ ದಾಖಲೆಯ ಪುಟವನ್ನು ಸೇರುತ್ತೆ ಹೊಯ್ಸಳ ಕಪ್ ಸೀಸನ್ ಎರಡು.
ಎಂ ಜಿ
ಕೋರುತ್ತೇನೆ.
ಈಗಾಗಲೇ ನಮ್ಮ ಮುಖ್ಯ ವೇದಿಕೆಯಲ್ಲಿ ಅತಿಥಿ ಅಭ್ಯಾಗತರುಗಳನ್ನ ಗುರುತಿಸಿ ಸಾಗ್ತಾ ಇದೆ.
ಅಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜೆಡಿಎಸ್ ಮುಖಂಡರು ಅವರಿಗೆ ಆದರದ ಸ್ವಾಗತ ಕೊಡ್ತಿದ್ದೇವೆ. ಹಾಗೆ ಈ ಟೂರ್ನಿಗೆ ಸಹಕಾರ ನೀಡಿ ಈ ಭಾಗದ ಮುಖಂಡರಾದಂತ ಸೀಗೆಹಳ್ಳಿ ಸುಂದರಣ್ಣವ್ರಿಗೂ ಆದರದ ಸ್ವಾಗತ. ಹಾಗೆ ಈ ಒಂದು ಟೂರ್ನಿಯ ಯೂಟ್ಯೂಬ್ ಲೈವ್ ಪ್ರತ್ಯಕ್ಷ ಪ್ರಸಾರಕ್ಕೆ ಈ ಒಂದು ಟೂರ್ನಿಗೆ ಸಹಕಾರ ನೀಡಿದಂತ ಕೆಸ್ಮಂಗ್ಲ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಶೋರೂಮ್ ಮಂಜಣ್ಣ ಅವ್ರಿಗೂ ಆದರದ ಸ್ವಾಗತ.
ಸಹಕಾರ ನೀಡಿ ಪುನರ್ನವಿ ಎಂಟರ್ ಈ ಒಂದು ಟೂರ್ನಿಗೆ ಸಹಕಾರ ನೀಡಿದಂತ ಪಂಚಾಯತಿ ಸದಸ್ಯರು ವಸತಿ ವ್ಯವಸ್ಥೆ ಮಾಡಿದಂತ ಎಸ್ ಎಂ ಟು ಮಂಜುನಾಥ್ ಅವರಿಗೆ ಆದರದ ಸ್ವಾಗತ. ನಾಗಭೂಷಣ್ ಅವರಿಗೂ ಆದರದ ಸ್ವಾಗತ.
ಎಂಟಕ್ಕೆ ಒಂದು, ಏಟ್ ಪ್ಲಸ್ ಅಪ್ ಒನ್.
ರಮೇಶ್ ಅವ್ರಿಗೂ ಆದರದ ಸ್ವಾಗತ.
ಆಗಿದೆ. ಸಮೃದ್ಧಿ ಮಂಜಣ್ಣರವರು ಎಂ ಎಲ್ ಎ ಮುಳಬಾಗಿಲು ಹಾಗೂ ಎನ್ ಆರ್ ಎಸ್ ಸತ್ಯಣ್ಣರವರು, ಜೊತೆಗೆ ನಾಗ್ಲಿ ಕಿಶೋರಣ್ಣರವರು, ಹರಿ ಅಲಗೂರು ಶ್ರೀ ಕಪ್ಪಲಮಡುಗು, ರಾಘವೇಂದ್ರ ಯಜು, ಜೀವನ್ ಚಲಪತಿ, ಪ್ರತಾಪ್ ಶಿವಣ್ಣ, ವಿಶ್ವನಾಥ್ ರೆಡ್ಡಿ, ಹರಿನಾಥ್ ರೆಡ್ಡಿ, ಕೃಷ್ಣಣ್ಣ, ಶ್ರೀನಿವಾಸ್, ಜಗನ್ ಹಾಗೂ ಮಂಜುನಾಥ್ ಕೇಸರಮಂಗಳ, ವಸಂತ್ ಕುಮಾರ್ ನಾಯ್ಡು, ಶ್ರೀಧರ್, ಲಕ್ಷ್ಮೀಪತಿ, ರಾಜು, ಶಿವಾಜಿ, ಶರವಣ, ಬಾಬು ಹಾಗೂ ಅಂಬರೀಶ್ ಅವರು, ಎನ್ ಆರ್ ಎಸ್ ಮಂಜು ಅಣ್ಣರವರು, Mohan S B L interiors, Prem, Srinivas Acha. Hoysala ಕಪ್ಪಿನ ಪರವಾಗಿ ಆತ್ಮೀಯ ಆದರಣೀಯ ಧನ್ಯವಾದಗಳು ಸಮರ್ಪಿಸಿಕೊಳ್ತಾ ಇದ್ದೇವೆ. ಅಲ್ಲಿ ಫೈನಲ್ ಪಂದ್ಯ ಸಾಗುತ್ತೆ. ಬಂಗಾರಪೇಟೆ.
Okay sir.
ಏ ಸೆಟ್ಟ ಬಾ.
ಈ ಒಂದು ಟೂರ್ನಿ ಯಶಸ್ವಿಯಾಗಿ.